ಹಲೋ, ನಮಸ್ತೆ ನನ್ನ ನೆಚ್ಚಿನ ಎಲ್ಲ ವೀಕ್ಷಕರಿಗೂ. Welcome back to my YouTube channel Vinya Vlogs. ನಮ್ ಸವಾರಿ ಸೀರೀಸ್ ತ್ರೀಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಈ ಸಲ ನಮ್ ಸವಾರಿ ಹೋದದ್ದು ತಿರುವಣ್ಣಾಮಲೈ. ಮೋಸ್ಟ್ಲಿ ಇಲ್ಲಿಗೆ ಹೋಪಕ್ ನಾನೊಂದು ಎಂಟು ಹತ್ತು ತಿಂಗಳಿಂದ ಪ್ಲಾನ್ ಮಾಡಿದ್ದೆ ಅನ್ಸತ್ತು. ಜುಲೈಯಲ್ಲಿ ಹೋಯ್ಕಂತ ಆದಷ್ಟು ಟ್ರೈ ಮಾಡಿದೆ, ಆಯಿಲ್ಲ. ಯಾರದೋ ಜೊತೆಗೆ ಹೋಯ್ಕಂತ ಅನ್ಕಂಡೆ, ಆಯಿಲ್ಲ. ಟ್ವೆಂಟಿ ಡೇಸ್ ಬ್ಯಾಕ್ ಯಾರದೋ ಜೊತೆ ಹೋಪಕ್ ಪ್ಲಾನ್ ಮಾಡಿದೆ. ಅಕ್ಟೋಬರ್ ಒಂದು ಮತ್ತೆ ಎರಡು ರಜೆ ಇದ್ದಿತ್ತಲ್ಲ, ಇದೇ ಸರಿ ಟೈಮ್. ಇನ್ನೂ ಜಾಸ್ತಿ ಮುಂದೆ ಹೋದ್ರೆ ನೆಕ್ಸ್ಟ್ ಕಾರ್ತಿಕ್ ಮಾಸ ಬತ್ತಲ್ಲ, ಅಲ್ಲಿ ಫುಲ್ ರಶ್ ಇರತ್ತ. ನಮಗೂ ಊರ್ ಹೊಸದು, ಸುಮ್ಮನೆ ರಿಸ್ಕ್ ಬೇಡ, ಇದೇ ಸರಿ ಟೈಮ್ ಅಂತ ಕನ್ಫರ್ಮ್ ಪ್ಲಾನ್ ಮಾಡ್ತು. ಪ್ಲಾನ್ ಇಪ್ಪತ್ತು ದಿನದಿಂದ ಅಕ್ಟೋಬರ್ ಒಂದನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೂ ಸಮ ಇದ್ದಿತ್ತು. ಕಾಡಿಗೆ ಡಮ್ ಅಂತ. ನಾನು ಏನೇ ಆದರೂ ಹೊಯ್ಕಂತ ಮೈಂಡ್ ಸೆಟ್ ಮಾಡ್ಕೊಂಡಿದ್ದಿದ್ದೆ. ಯಾರೋ ಜೊತೆಗೆ ಹೊಯ್ಕಂತ ಆಸೆ ಪಟ್ಟೆ, ಯಾರದ್ದೋ ಜೊತೆಗೆ ಪ್ಲಾನ್ ಮಾಡಿದೆ, ಲಾಸ್ಟ್ ಹೋದದ್ದು ಯಾರದೋ ಜೊತೆಗೆ. ಆದರೆ ಒಬ್ಳೆ ಮಾತ್ರ ಹಾಪಕ್ಕೆ ಧೈರ್ಯ ಸಾಲಲ್ಲ ಯಾಕ, ಸೊ ಹಂಗಾಗಿ ಯಾರು ಸಿಕ್ಕಿರ್ ಸಾಕಿದ್ದಿತ್ತು ನಂಗೆ. ಅಂತೂ ನಾನು ಹಾಪೋದು ಮಾತ್ರ ಕನ್ಫರ್ಮ್ ಇದ್ದಿತ್ತು ಕಾಣಿ. ಸ್ಯಾಟಲೈಟ್ ಬಸ್ ಸ್ಟಾಪ್ ಹಂಗೆ ನೈಟ್ ಒಂಬತ್ತು ಗಂಟೆಗೆ ಚೆನ್ನೈ ಗೌರ್ಮೆಂಟ್ ಬಸ್ ಹತ್ತತ್ತು. ಅಲ್ಲಿಂದ ಕರೆಕ್ಟಾಗಿ ನಮಗೆ ತಿರುವಣ್ಣಾಮಲೈಗೆ five and half hour journey ಆಯಿತು. K S R T C bus ಇದ್ದಿತ್ತು, ಆದರೆ ಇವ್ರದ್ದು ಚೆನ್ನೈ ಗೌರ್ಮೆಂಟ್ ಬಸ್ಸು ತುಂಬ ಇದ್ದಿತ್ತು, ಬೇಕಾದಷ್ಟು ಬಸ್ ಇತ್ತು. ನಾವೇನು ಬುಕ್ ಮಾಡ್ಕೊಂತ ಏನಿರಲ್ಲ. ನಾವು ಎಕ್ಸಾಕ್ಟಾಗಿ ಟೂ ತರ್ಟಿಗೆ ಚೆನ್ನೈ ಬಸ್ ಸ್ಟಾಪಿಗೆ ಬಂದು ಇಳೀತು. ಅಲ್ಲಿಂದ ಸೀದಾ ನಾವು ದೇವಸ್ಥಾನದ ರೋಡ್ ಕೇಳ್ಕಂತ ನಡ್ಕಂತ ಟೆಂಪಲ್ ಹತ್ರ ಹೊರಡ್ತು. ಅಷ್ಟೊತ್ತಿಗೆ ಗಿರಿ ಪ್ರದಕ್ಷಿಣೆ ಮುಗ್ಸೋಕೆ ದೇವಸ್ಥಾನದ ಹತ್ರ ಸುಮಾರು ಜನ ನಡ್ಕೊಂಡು ಹೋಗ್ತಾ ಇದ್ದೀರ್. ನಂಗನ್ನಸ್ತು ಹೋಲ್ ನೈಟ್ ಪ್ರದಕ್ಷಿಣೆ ಹಾಕ್ತಾ ಇರ್ತ್ರನ್ಸತ್ತು. ಬಸ್ ಸ್ಟಾಪ್ ಇಂದ ದೇವಸ್ಥಾನದ ಎದುರಿಗೆ ಹೋಪಕ್ಕೆ ನಮ್ಗೆ ಒಂದು ಫಿಫ್ಟೀನ್ ಇಂದ ಟ್ವೆಂಟಿ ಮಿನಿಟ್ಸ್ ತಕಂತ. ನಾವು ರೂಮ್ ಎಂತ ಬುಕ್ ಮಾಡಿರಲ್ಲ. ದೇವಸ್ಥಾನದ ಎಂಟ್ರೆನ್ಸ್ ಹತ್ರ ಹೋಪತಿಗೆ ಒಂದ್ ಬಾ ಕೈ ನೀರಿದ್ದಿತ್ತು ನಮ್ಮ ಹತ್ರ, ಒಂದ್ ಬಾಟ್ಲ್ ನೀರಲ್ಲೇ ಫೇಸ್ ವಾಶ್ ಮಾಡ್ಕೊಂಡು ದೇವಸ್ಥಾನದ ರಾಜಗೋಪುರದ ಎದುರಿಗೆ ಬಂತು. ದೇವಸ್ಥಾನದ ಎದುರಿಗೆ ಬಪ್ಪತ್ತಿಗೆ ಅಂಗಡಿಗಳೆಲ್ಲ ಓಪನ್ ಇದ್ದಿತ್ತು. ದೇವಸ್ಥಾನ ಬೆಳಗತ್ತ ಐದು ಗಂಟೆಯಿಂದ ಸ ಮಧ್ಯಾಹ್ನ ಹನ್ನೆರಡೂವರೆ ತನಕ ಬೆಳಗಿನ ದರ್ಶನಕ್ಕೆ ಅವಕಾಶ ಇತ್ತು. ಬೆಳಿಗ್ಗೆ ಬೇಗ ದರ್ಶನ ಮಾಡ್ಕಂತ ಹೇಳಿ ಮೂರು ಗಂಟೆ ರಾತ್ರಿಲೇ ಇವರೆಲ್ಲ ಇಲ್ಲಿ ಲೈನಂಗೆ ಮಲ್ಕೊಂಡಿದ್ರು. ಅದು ಎಷ್ಟೊತ್ತಿಂದ ಇಲ್ಲಿ ಕಾಯ್ತಿದ್ರೋ ಏನೋ ನಂಗಂತೂ ಗೊತ್ತಾಯಿಲ್ಲ. ಈ ಕ್ಯೂ ಗರ್ಭಗುಡಿಗೆ ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಇದ್ದಂಗಿತ್ತು, ಅಷ್ಟು ದೂರ ಇತ್ತು. ನಾ ಇದೇ ಒಂದು ಅಂಗಡೀಲಿ ಒಂದು ಕಾಯಿ ಮತ್ತು ಕರ್ಪೂರ ತಕೊಂಡು ರಾಜಗೋಪುರದ ಎದುರಿಗೆ ಬಂದು ಒಂದು ಕರ್ಪೂರ ಹಚ್ಚಿ ಕಾಯಿನ ಅಲ್ಲೇ ಒಡೆದು ಬರೀ ಕಾಲಲ್ಲೇ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡ್ತು. ನಾನು ಚಪ್ಪಲಿನ ಅಲ್ಲೇ ಕಾಯಿ ತಗೊಂಡು ಅಂಗಡಿಲೇ ಸೈಡಲ್ಲಿ ಸೇಫ್ ಹಂಗಿಟ್ಟೆ, ವಾಪಸ್ ಬಪ್ಪತ್ತಿ ಸಿಕ್ಕರೆ ಆಯ್ತಲ್ಲ, ಇಲ್ಲಾಂದರೆ ಹೋಯ್ತಂತ. ನಾವು ಸ್ಟಾರ್ಟ್ ಮಾಡುವತ್ತಿಗೆ ಎಕ್ಸಾಕ್ಟ್ಲಿ ಮಾರ್ನಿಂಗ್ ತ್ರೀ ತ್ರೀ ಐದಿತ್ತು ಸ್ಟಾರ್ಟ್ ಮಾಡುವತ್ತಿಗೆ.
ನಮ್ ಲೆಫ್ಟ್ ಸೈಡ್ ಹಂಗೆ ಸ್ಟಾರ್ಟ್ ಮಾಡಿ ಈ ಗೇಟ್ ಒಳಗೆ ನುಗ್ಳ್ಕಂಡು ಈ ರೋಡಿಗೆ ಬಂತು. ಬಂದರಿಗೆ ಒಂದ್ಸಲ ಯಾವ ಬದಿಗೆ ಹೋಯ್ಕಂತ ಹೇಳಿ ಗೊತ್ತಾಯಿಲ್ಲ. ನಮ್ಮ ಮುಂದೆ ಮೂರ್ನಾಲ್ಕು ಜನ ಹೋತಿದ್ದೀರಾ, ಅವ್ರ ಹಿಂದೆ ಹೋಯ್ತು. ಸ್ವಲ್ಪ ದೂರ ಹಾಪ್ಕು ಕಡೆಗೆ ಮೈನ್ ರೋಡ್ ಸಿಕ್ತ. ಇಲ್ಲಿ ಒಬ್ರೊಬ್ರು ಒಂದೊಂದು ಸ್ಟಾರ್ಟಿಂಗ್ ಪಾಯಿಂಟಿಂದ ಸ್ಟಾರ್ಟ್ ಮಾಡ್ತ್ರು. ಇಲ್ಲ ಸ್ವಲ್ಪ ಸ್ವಲ್ಪ ದೂರಕ್ಕೂ ಈ ಥರದ ನಕ್ಷೆ ಬೋರ್ಡ್ ಹಾಕಿರ್ತ್ರು. ಇದನ್ನ ಕಂಡ್ರೆ ಗೊತ್ತಾತ್ ನಾವು ಎಲ್ಲಿತ್ತಂತ. ಇಲ್ಲಿ ಪ್ರದಕ್ಷಿಣೆ ಹಾಕುವತ್ತಿಗೆ ಮೇನ್ ನಾವು ಅಷ್ಟಲಿಂಗ ದರ್ಶನ ಮಾಡ್ಕ. ಈ ಮ್ಯಾಪ್ ಕಂಡ್ರೆ ನಮ್ಗೆ ಕರೆಕ್ಟ್ ಗೊತ್ತಾತ್ ನಾವು ಯಾವ ಪಾಯಿಂಟ್ ಅಲ್ಲಿ ಇತ್ತ, ನೆಕ್ಸ್ಟ್ ಯಾವ ಲಿಂಗದ ದರ್ಶನ ಮಾಡ್ಕ, ಇಲ್ಲಿಂದ ನಾವು ಎಷ್ಟು ಕಿಲೋಮೀಟರ್ ಬಂದಿತ್ತು, ಇನ್ನು ಮುಂದೆ ಎಷ್ಟು ಕಿಲೋಮೀಟರ್ ಇತ್ತ ಅಂತ ಹೇಳಿ ನಿಮ್ಗೆ ನೀಟಾಗಿ ಗೊತ್ತಾತ್. ಈ ಅಷ್ಟಲಿಂಗ ಬಿಟ್ಟು ಹೆಜ್ಜೆ ಹೆಜ್ಜೆಗೂ ಸುಮಾರು ದೇವಸ್ಥಾನ ಇತ್ತು. ಈ ಎಲ್ಲ ದೇವಸ್ಥಾನ ಓಪನ್ ಆಪುದು ಬೆಳಗ್ಗೆ ಐದು ಗಂಟೆ ಮೇಲೇನೆ. ನಾವ್ ಎಲ್ಲ ದೇವಸ್ಥಾನದ ಎದುರಿಗೂ ಹೋಗಿ ಹೊರಗಿಂದನೇ ಕೈ ಮುಗೀತಾ ಶಿವನಾಮ ಜಪ ಮಾಡ್ತಾ ಮುಂದೆ ಹೋಯ್ತು. ಬೇಕಾದ್ರೆ ನೀರು, ಎಳ್ನೀರು, ಜ್ಯೂಸ್, ಹಣ್ಣು ಎಂತ ಬೇಕಾದ್ರೂ ಸಿಕ್ಕತ್ ರೋಡ್ ಸೈಡ್ ಹಂಗೆ. Hundred metre, one fifty metre ಹಂಗೆ ವಾಶ್ರೂಮ್ ಫೆಸಿಲಿಟಿನೂ ಇತ್ತು. ತುಂಬ ಸುಸ್ತಾದಿದ್ರೆ ಕೂತ್ಕೊಂಡು ರೆಸ್ಟ್ ಮಾಡೋಕ್ಕೂ ವ್ಯವಸ್ಥೆ ಇತ್ತು. ನಾವು ಸಿಕ್ಸ್ ಓ ಕ್ಲಾಕ್ ತನಕ ಕೂತ್ಕೊಳಲ್ಲ, ನಿಧಾನಕ್ಕೆ ನಡ್ಕಂತ ಬಂತು. ಮತ್ತೆ ಸ್ವಲ್ಪ ಕಾಲು ನೋವು ಸ್ಟಾರ್ಟ್ ಆಯಿತು. ಪಾದ ಮಾತ್ರ ಸಖತ್ ಉರಿ ಹತ್ಕೊಂಡಿದ್ದಿತ್ತು. ನಂದು ಉದ್ದಟತನದ ಮಾತಂತಲ್ಲ, ಆ್ಯಕ್ಚುಲಿ ನನಗೆ ಸ್ವಲ್ಪ ವರ್ಷಗಳಿಂದ ಕಾಲು ಪಾದ ನೋವು, ಉರಿ. ಅದಕ್ಕಾಗಿ ನಾನೆಂತ ಮಾಡ್ತಿದ್ದೆ, ಮನೆ ಒಳಗೂ ಕೂಡ ಸ್ಮೂತ್ ಚಪ್ಪಲಿ ಯೂಸ್ ಮಾಡ್ತಿದ್ದಿದ್ದೆ. ಅದರಲ್ಲಿ ಈ ಇಂಥ ಸಾಹಸಕ್ಕೆ ಕೈ ಹಾಕದ್ದು. ನನ್ನ ತಲೀಲಿ ಒಂದೇ ಒಂದಿದ್ದಿತ್ತು, ಅಂದರೆ ಈ ಪವಿತ್ರ ಸ್ಥಳದೊಂದು ಪಾದ ಸ್ಪರ್ಶ ಪಡ್ಕಣ್ಕಂತೇಳಿ ಹೇಳಿ. ನಾವೊಂದು ಸ್ವಲ್ಪ ಮುಂದೆ ಬಂದು ಐದು ಹತ್ತು ನಿಮಿಷ ಕೂತ್ಕೊಂಡು ಮತ್ತೆ ನಿಧಾನಕ್ಕೆ ನಡುಕ್ ಸ್ಟಾರ್ಟ್ ಮಾಡ್ತು. ನಾನು ಈ ಕ್ಷೇತ್ರದ ಬಗ್ಗೆ ತಿಳ್ಕಂಕೆ ತುಂಬ ವಿಡಿಯೋ ಸರ್ಚ್ ಮಾಡಿದ್ದೆ. ನನಗೆ ಒಬ್ಬರು ಈ ಕ್ಷೇತ್ರದ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಮಾಡೋದು ವಿಡಿಯೋ ಸಿಕ್ತು. ಅದ್ರಲ್ಲಿ ಫುಲ್ ಡೀಟೇಲ್ಸ್ ಇದ್ದಿತ್ತು. ಹಂಗಕ್ಕೂ ನಂಗೆ ತುಂಬ ಹೆಲ್ಪ್ ಆಯ್ತು ಅದರಿಂದ. ಆ ವಿಡಿಯೋ ಲಿಂಕ್ ನಾನು ಈ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೆ. ನಿಮಗೂ ಇಂಟ್ರೆಸ್ಟ್ ಇದ್ದದಿದ್ರೆ, ಹಾಪು ಪ್ಲ್ಯಾನ್ ಇದ್ದದಿದ್ರೆ ಅದನ್ನ ಕಾಣಿ, ನಿಮಗೂ ಹೆಲ್ಪ್ ಆಯ್ತು. ಹಾಗೆ ಇಲ್ಲಿ ಗಿರಿ ಪ್ರದಕ್ಷಿಣೆ ಮಾಡೋರು ನನ್ನ ಪ್ರಕಾರ ಮಾರ್ನಿಂಗ್ ಎರಡೂವರೆ ಮೂರು ಗಂಟೆಗೆ ಸ್ಟಾರ್ಟ್ ಮಾಡೋದೇ ತುಂಬ ಬೆಸ್ಟ್ ಅಂತ ಅನ್ಸತ್ತೆ. ಎಂತಕ್ಕಂತಂದರೆ ಒಂದು ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಸ್ಟಾರ್ಟ್ ಮಾಡೋದು ಮನಸ್ಸಿಗೆ ಒಂಥರ ಹಿತ ಇರುತ್ತೆ. ಮತ್ತು ಪ್ರದಕ್ಷಿಣೆ ಮುಗ್ಸೋಕೆ ನಮಗೆ ಐದರಿಂದ ಆರು ಗಂಟೆ ತಕಂತತ್ತು. ಬೆಳಿಗ್ಗೆ ಏಳು ಏಳುವರೆ ಅಷ್ಟೊತ್ತಿಗೆ ಬ ತುಂಬ ಬಿಸಿಲು ಬಂದಿರತ್ತೆ. ಅಷ್ಟರೊಳಗೆ ಮುಗಿಸ್ಕೊಂಡ್ರೆ ನಾವು ಬಚಾವು. ಇಲ್ಲ ಅಂತಂದ್ರೆ ಕಾಲುರಿ ಜೊತೆಗೆ ಬಿಸಿಲೂರಿನೂ ತಡ್ಕೊಂಬುದು ತುಂಬ ಕಷ್ಟ ಆತ್ ಅನ್ಸತ್ತೆ. ಹಾಗೆ ಕಾಲು ನೋವಿಗೆ ಮಸಾಜ್ ಮಾಡಿಸ್ಕೊಂಬದಾರು ವ್ಯವಸ್ಥೆ ಇತ್ತ. ಐದು ನಿಮಿಷಕ್ಕೆ ಇಪ್ಪತ್ತು ರೂಪಾಯಿ ಅನ್ಸತ್ತೆ. ಬೇಕಾದ್ರೆ ಅದನ್ನೂ ಯೂಸ್ ಮಾಡ್ಕೊಂಬದಾರು ಮಾಡ್ಕೊಳ್ಳಕ್ಕೆ.
ನಾನಂತೂ ಇಲ್ಲಿದ್ದದನ್ನು ಯಾವುದ್ರ ಕಡೆಗೂ ಗಮನ ಕೊಡಲ್ಲ. ಅಂದರೆ ವಾಶ್ರೂಮ್ಗಾಗಲಿ ಅಥವಾ ತಿನ್ನೋದಕ್ಕೆ ಇದು ಯಾವುದಕ್ಕೂ ನಾನು ಇದು ಮಾಡೋಕೆ ಹೋಗಿಲ್ಲ. ಎಂತಕ್ಕಂದ್ರೆ ಆದಷ್ಟು ಶುದ್ಧವಾಗಿ ಗಿರಿ ಗಿರಿ ಪ್ರದಕ್ಷಿಣೆನ ಕಂಪ್ಲೀಟ್ ಮಾಡ್ಕಂತಳಿ, ಮಿಕ್ಕಿದ್ದೇನಿದ್ರೂ ಆಮೇಲೆ ಕಂಡ್ಕಂಬ ಅಂತೇಳಿ ಹೇಳಿ ನನ್ನ ತಲೇಲಿ ಇದ್ದಿದ್ದು. ಇದು ನಮ್ಮದು ಅಷ್ಟಲಿಂಗದಲ್ಲಿ ಲಾಸ್ಟ್ ಲಿಂಗ, ಅಂದರೆ ಈಶಾನ್ಯ ಲಿಂಗದ ದರ್ಶನ ಮುಗಿಸ್ಕೊಂಡು ದೇವಸ್ಥಾನದ ಹೊರಗೆ ಬಂತು. ಹಾನೆಸ್ಟಾಗಿ ಹೇಳೋದಾದರೆ ಇಷ್ಟು ದೂರ ಬಪ್ಪಷ್ಟೊತ್ತಿಗೆ ಏನು ಮಾಡ್ರು ಕಾಲು ಮುಂದೆ ಹೋಗ್ತಾನೆ ಇಲ್ಲ. ದೇವಸ್ಥಾನಕ್ಕೆ ಇನ್ನೂ ಇಲ್ಲಿಂದ ಮೂರ್ನಾಲ್ಕು ಕಿಲೋಮೀಟ್ರ್ ಇದ್ದಿತ್ತು. ಬಿಸಿಲು ಉರಿ ಬೇರೆ ಸ್ಟಾರ್ಟ್ ಆಗಿದ್ದಿತ್ತು ಆಲ್ರೆಡಿ. ಅಂತೂ ಏಯ್ಟ್ ಫಿಫ್ಟೀನ್ಗೆ ಫೋರ್ಟೀನ್ ಕಿಲೋಮೀಟರ್ ಗಿರಿ ಪ್ರದಕ್ಷಿಣೆ ರಾಜಗೋಪುರದ ಎದುರಿಗೆ ಬಂದು ಮತ್ತೆ ಒಂದು ಕರ್ಪೂರ ಹಚ್ಚಿ ಕಂಪ್ಲೀಟ್ ಮಾಡ್ತು. ನಾವು five hours fifteen minute complete ಮಾಡೋಕೆ ತಕಂತು. ಇನ್ನು ಟಿಫನ್ ಮುಗಿಸ್ಕೊಂಡೇ ದರ್ಶನಕ್ಕೆ ಹೋಪ ಅಂತ ಹೇಳಿ ಹೋಟೆಲ್ ಹುಡುಕ್ತು. ಎಕ್ಸಾಕ್ಟ್ಲಿ ದೇವಸ್ಥಾನದ ಎದುರಿಗೆ ಒಂದು ಫಿಫ್ಟಿ ಮೀಟರ್ಸ್ ದೂರದಲ್ಲ ಒಂದು ಹೋಟೆಲ್ ಇತ್ತು, ಲೈಕ್ ಇತ್ತು ಅದು ಹೋಟೆಲ್ ಅರುಣಾಚಲ ಅಂತ ಹೇಳಿ. ನಾವು ರೂಮ್ ಎಂತ ಬುಕ್ ಮಾಡಿರ್ಲಲ್ಲ, ಹಂಗಾಗಿ ಹೋಟೆಲಲ್ಲೇ ರೆಸ್ಟ್ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ತಿಂಡಿ ತಿಂತು. ನಾನಲ್ಲಿ ಮಸಾಲೆ ದೋಸೆ ತಕೊಂಡೆ, ಟೇಸ್ಟ್ ಲೈಕ್ ಇದ್ದಿತ್ತು, ಅಡ್ಡಿಲ್ಲ. ಹೊರಗೆ ಬಂದ ಮೇಲೆ ಹಾಗೆ ಲಾಡ್ಜಿಂಗು ಇದ್ದಿತ್ತು, ಯಾರಿಗಾದ್ರೂ ಬೇಕಾಪು ಅಂತ ಹೇಳಿ ವಿಚಾರಿಸ್ದೆ. ಸ್ಟಾರ್ಟಿಂಗ್ ಅಲ್ಲೂ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡಿಂದ ಇತ್ತು. ದೇವಸ್ಥಾನದ ಎದುರಿಗೆ ಇತ್ತಲ್ಲ, ಸೊ ಹಂಗಪ್ಕೊ ರೇಟ್ ಜಾಸ್ತಿ ಇರುತ್ತೆ. ಕಮ್ಮಿಗೂ ಬೇಕಾದಷ್ಟು ಸಿಕ್ಕತ್ತು. ಹತ್ರದಲ್ಲೇ ಬೇಕಾದಷ್ಟು ಲಾಡ್ಜಿಂಗ್ ಇತ್ತು. ಬುಕ್ ಮಾಡೋ ಅವಶ್ಯಕತೆ ಇಲ್ಲ, ಬಂದು ರೂಮ್ ಕಂಡು ಬುಕ್ ಮಾಡ್ರೆ ಒಳ್ಳೇದು. ಆನ್ಲೈನಲ್ಲಿ ಬುಕ್ ಮಾಡ್ರೆ ವೇಸ್ಟ್ ಆತ ಅನ್ಸುತ್ತೆ. ಬುಕ್ ಮಾಡಿ ರೂಮ್ ಒಳ್ಳೆ ಇಲ್ಲ ಅಂತಂದ್ರೆ ಮತ್ತೆಂತ ಮಾಡೋಕಾತಿಲ್ಲಲ್ಲ, ಅದಕ್ಕೆ. ನಾವು ತಿಂಡಿ ಮುಗಿಸ್ಕೊಂಡು ದರ್ಶನಕ್ಕೆ ಅಂತ ಹೇಳಿ ಐವತ್ತು ರೂಪಾಯಿ ಲೈನ್ಗೆ ಹೋಯ್ತು. ಅದು ಆಲ್ರೆಡಿ ರೋಡಲ್ಲಿ ಇದ್ದಿತ್ತು. ನಾವು ಲೈನಲ್ಲಿ ನಿಂತ್ಕೊಂಬತ್ತಿ ಕರೆಕ್ಟಾಗಿ ಒಂಬತ್ತು ಗಂಟೆ ಆಯಿದ್ದಿತ್ತು. ಬಿಸಿಲು ಜಾಸ್ತಿ ಆಯಿದ್ದಿತ್ತು. ಲೈನಲ್ಲಿ ತುಂಬ ಹೊತ್ತು ನಿಂತ್ಕಂತಲ್ಲ, ಸೊ ನೀರಿನ ವ್ಯವಸ್ಥೆನೂ ಅಲ್ಲಿ ಮಿಡಲಲ್ಲಿ ಇತ್ತು. ನಾರ್ಮಲ್ ವೀಕ್ ಡೇಸ್ ಮಿಡ್ಲಂಗೆ ಇಷ್ಟು ಜನ, ಇನ್ನು ಪೌರ್ಣಮಿ ಟೈಮಲ್ಲೂ ಕಾರ್ತಿಕ್ ಮಾಸದಲ್ಲಿ ದರ್ಶನವು ಸಾಧ್ಯವೇ ಇಲ್ಲ ಅಂತ ಅನ್ಸುತ್ತೆ. ನಾವು ಪೀಕ್ ಟೈಮ್ ಅಲ್ಲದೆ ಹೋದ್ರೂ ಐವತ್ತು ರೂಪಾಯಿ ಲೈನಂಗೆ ಮಿನಿಮಮ್ ತ್ರೀ ಅವರ್ಸು ಮತ್ತು ಫ್ರೀ ದರ್ಶನದಂಗೆ ಐದು ಅವರ್ ತಕಂತಂಬ್ರಿ ಇದಕ್ಕೆ. ಈ ಪಾಯಿಂಟಲ್ಲೂ ಫಿಫ್ಟಿ ರುಪೀಸ್ ಮತ್ತು ಫ್ರೀ ದರ್ಶನದ ಲೈನು ಕಂಬೈಂಡ್ ಆಯ್ತು. ಇಲ್ಲಿ ಪ್ರಾಂಗಣದ ಒಳಗೆ ಸುಮಾರು ಟೆಂಪಲ್ ಇತ್ತು. ನಮ್ಗೆ ಯಾವುದಕ್ಕೆ ಹಾಪಕ್ಕೂ ಆಯಿಲ್ಲ, ಕ್ಯೂವಲ್ಲಿ ಇದ್ದಿತ್ತಲ್ಲ, ಮತ್ತು ಹೆಂಗೆ ಹಾಪ್ದಂತನೂ ಗೊತ್ತಾಯಿಲ್ಲ. ಅಂತೂ ಈ ಅರುಣಾಚಲೇಶ್ವರನ ದರ್ಶನ ಮಾಡೋಕೆ ತ್ರೀ ಆ್ಯಂಡ್ ಹಾಫ್ ಅವರ್ಸ್ ತಕಂತು. ನೈನ್ ಓ ಕ್ಲಾಕ್ಗೆ ನಿಂತದ್ದು ಟ್ವೆಲ್ ಟ್ವೆಂಟಿ ಫೈವ್ಗೆ ದರ್ಶನ ಮುಗಿಸಿ ಹೊರಗೆ ಬಂತು. ಹೊರಗೆ ಬಂದು ಅಮ್ಮನವ್ರ ದರ್ಶನ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಅಲ್ಲೇ ಕೂತ್ಕೊಂಡು ಹೊರಗೆ ಬಂತು. ಅಲ್ಲೇ ಟೆನ್ ರುಪೀಸು ಪುಳಿಯೋಗರೆ ಪ್ರಸಾದ ಕೊಡ್ತಿದ್ದಿರ್. ಲೈನ್ ತುಂಬ ದೊಡ್ಡದಿದ್ದಿತ್ತು. ಮತ್ತೆ ಕ್ಯೂವಲ್ಲಿ ನಿಂತ್ಕೊಂಡು ತಕೊಂಬಷ್ಟು ಶಕ್ತಿ ಇರಲ್ಲ.
ಹಂಗಾಗಿ ದೇವಸ್ಥಾನ ಹೊರಗೆ ಬಂತು, ಊಟ ಮಾಡಿ ಹೊರಡುವ ಅಂತ. ಬಿಸಿಲು ನೆಲ ಸುಡುತ್ತಾ ಇದ್ದಿತ್ತು, ಕಾಲ್ ಪಾದ ಬೊಬ್ಬೆ ಬಂದಿರೋ ಥರ ಉರಿತಿದ್ದಿತ್ತು. ಹೆಂಗೋ ಕಷ್ಟ ಪಟ್ಕೊಂಡು ನಡ್ಕೊಂಡು ಬಂದು ಬೆಳಿಗ್ಗೆ ಟಿಫಿನ್ ಮಾಡ್ದಲ್ಲೇ ಊಟ ಮುಗಿಸ್ಕೊಂಡು ಬಸ್ ಸ್ಟಾಪಿಗೆ ಬಂತು. ಇಮಿಡಿಯೇಟ್ ಬಸ್ ಸಿಕ್ತು. ಮೂರು ಹದಿನೈದಕ್ಕೆ ಬಸ್ ಹೊರಡ್ತು. ನೈನ್ ಓ ಕ್ಲಾಕಿಗೆ ಸ್ಯಾಟಲೈಟ್ ಬಸ್ ಸ್ಟಾಪಿಗೆ ಬಂದು ರೀಚ್ ಆಯಿತು. ನಿಮಗೆ ಹಾಪಕ್ಕೆ ಇಷ್ಟ ಇದ್ದರೆ, ಖರ್ಚು ಎಷ್ಟಪ್ಪ ಆತ ಅಂತೇಳಿ ಹೇಳಿ ಯೋಚನೆ ಇದ್ದರೆ, ನಮ್ಮ ಥರ ಹೋಯ್ ಬಪ್ಪುದಾದರೆ bus ticket four forty four ಹಾಪಕ್ಕೆ ಬಪ್ಪುಕ್ಕೆ ಸೇರಿ, ತಿಂಡಿ ನೈಂಟಿ ರುಪೀಸು, ಮಧ್ಯಾಹ್ನದ ಊಟ ನೂರೈವತ್ತು ರೂಪಾಯಿ, ಐವತ್ತು ರೂಪಾಯಿ ದರ್ಶನಕ್ಕೆ ನಾವು ನಿಂತದ್ದು. Total seven thirty four rupees ಒಬ್ರ ಖರ್ಚು. ಲೈಫಲ್ಲಿ ಒಂದು ಸಲ ಆದರೂ ಇಲ್ಲಿ ಒಂದು ದರ್ಶನ ಮಾಡಿ, ಒಳ್ಳೇದಾಯ್ತು. ಇದು ಪಂಚಭೂತ ಲಿಂಗಗಳಲ್ಲಿ ಒಂದಾದ ಅಗ್ನಿತತ್ವ ಇರುವ ಕ್ಷೇತ್ರ. ನಂದು ಒಂದು ಕಂಪ್ಲೀಟ್ ಆಯ್ತು. ಈಗ ಈ ಐದು ಕ್ಷೇತ್ರದ ದರ್ಶನ ಮಾಡೋದು ಪ್ಲ್ಯಾನ್ ಇತ್ತು. ಯಾವತ್ತು ಕಂಪ್ಲೀಟ್ ಮಾಡ್ತೆ ಅಂತ ಹೇಳಿ ಗೊತ್ತಿಲ್ಲ, ಬಟ್ ಕಂಪ್ಲೀಟ್ ಮಾಡ್ತೆ ಅಂದೇಳಿ ಹೇಳಿ ಗೊತ್ತು. ಈ ಸವಾರಿ ಕಂಪ್ಲೀಟ್ ಆಪೋಕೆ ಕಾರಣ ಶಕ್ತಿವೇಲು, ಈ ಸವಾರಿ ಪಾರ್ಟ್ನರ್. Thank you ತಂಬಿ, ಸೇಫಾಗಿ ಕರ್ಕೊಂಡು ಹೋಗಿ ಸೇಫಾಗಿ ಕರ್ಕೊಂಡು ಬಂದಿದೆ ಅದಕ್ಕೆ. ಈ ಸವಾರಿ ಸೀರೀಸ್ ಬಗ್ಗೆ ನಿಮ್ಗೆಂತ ಅನ್ಸುತ್ತೋ? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮಗೂ ಏನಾದರೂ ಅನ್ಸದಿದ್ರೆ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತಾ ಅಕ್ಕ. ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.